ಇದು ಭಾರತದ ಪ್ರತಿಯೊಬ್ಬನ ಕನಸು. ಪ್ರತಿ ಗ್ರಾಮವೂ ಇದನ್ನೇ ನಿರೀಕ್ಷಿಸುತ್ತಿದೆ. ಪ್ರತಿ ನಗರವೂ ಇದರ ಆಗಮನವನ್ನೇ ಕಾಯುತ್ತಿದೆ. ಪ್ರತಿ ಉದ್ಯಮವೂ ಈ ಬದಲಾವಣೆಗಾಗಿಯೇ ಕಾತರಿಸುತ್ತಿದೆ. ಇಷ್ಟೆಲ್ಲ ಆಸೆಗಳ ಮಧ್ಯೆ ಅದು ಕೂಡ ಬರುವ ಸಮಯ ಬಂದೇ ಬಿಟ್ಟಿದೆ. ಅದೇ BulletTrain. August 15, 2027 ಸರಿಯಾಗಿ ಭಾರತಕ್ಕೆ ಸ್ವತಂತ್ರ ಬಂದು 80 ವರ್ಷಗಳ ಗತವೈಭವವನ್ನು ಹೆಚ್ಚಿಸಲು, ದೇಶದ ಅಭಿವೃದ್ಧಿಯ ವೇಗವನ್ನು ಪ್ರತಿನಿಧಿಸಲು BulletTrain ಎಂಬ 2 ಲಕ್ಷ ಕೋಟಿಯ ಯೋಜನೆಯ ಮೊದಲ ಕೂಸು ಹೊರಬರಲಿದೆ. ಇದರಿಂದ ಸತತ 10 ವರ್ಷಗಳ ಭಾರತೀಯರ ತಾಳ್ಮೆಗೆ ಈಗ ಹೊಸ ಹುರುಪು ಬಂದಿದೆ. ನಮಸ್ಕಾರ ಗೆಳೆಯರೇ, ಇವತ್ತು ನಾವು ಯಾವುದೋ ಸಾಮಾನ್ಯ ರೈಲಿನ ಬಗ್ಗೆ ಮಾತನಾಡ್ತಿಲ್ಲ. ಭಾರತದ ಸಾರಿಗೆ ವ್ಯವಸ್ಥೆಯನ್ನೇ ಬದಲಿಸಲಿರೋ, ಗಂಟೆಗೆ 320 ಕಿಲೋಮೀಟರ್ ವೇಗದಲ್ಲಿ ಓಡೋ ಇಂಡಿಯನ್ ಬುಲೆಟ್ ರೈಲ್ ಬಗ್ಗೆ ಮಾತಾಡೋಣ. ಮುಂಬೈನಿಂದ ಅಹಮದಾಬಾದ್ಗೆ ಹೋಗಲು ಕಾರಿನಲ್ಲಿ ಹೋದರೆ 8 ಗಂಟೆ ಬೇಕು. ಆದರೆ ಈ ಬುಲೆಟ್ ಟ್ರೈನಲ್ಲಿ ಕೇವಲ 2 ಗಂಟೆ ಸಾಕು. ಇದು ಕನಸಲ್ಲ, ನನಸಾಗ್ತಿರೋ ಸತ್ಯ. ಜಪಾನ್ನ Shinkansen ಟೆಕ್ನಾಲಜಿಯನ್ನೇ ಭಾರತಕ್ಕೆ ಈಗ ತರಲಾಗ್ತಿದೆ. ಭಾರತದಲ್ಲಿ ಮೊದಲ ಬಾರಿಗೆ ಮುಂಬೈ ಟು ಅಹಮದಾಬಾದ್ಗೆ BulletTrain ಪರಿಚಯಿಸುತ್ತಿದ್ದು, ನಂತರ ದೇಶದೆಲ್ಲೆಡೆ ಈ ಬುಲೆಟ್ ಟ್ರೈನ್ಗಳ ಸಂಖ್ಯೆ ಗಣನೀಯವಾಗಿ ಏರಲಿದೆ. ಎರಡನೇ BulletTrain ಸಂಚಾರ ದೆಹಲಿಯಿಂದ ಉತ್ತರ ಪ್ರದೇಶದ ವಾರಣಾಸಿಯವರೆಗೆ ಇರಲಿದ್ದು, ಮೂರನೇ ಸಂಚಾರ ಚೆನ್ನೈನಿಂದ ಮೈಸೂರಿನವರೆಗೆ ಇರಲಿದೆ. ಅಷ್ಟೇ ಅಲ್ಲದೆ ಚೆನ್ನೈನಿಂದ ಹೈದರಾಬಾದ್ಗೂ ಈ ಬುಲೆಟ್ ಟ್ರೈನುಗಳ ನಿರ್ಮಾಣ ಕಾರ್ಯ ನಡೆಯಲಿದೆ. ಇದಕ್ಕೆ ಇನ್ನು 20 ವರ್ಷಗಳ ಕಾಲ ಹಿಡಿಯಲಿದೆ. ಬುಲೆಟ್ ಟ್ರೈನಿನ ವಿಶೇಷತೆಗಳನ್ನು ನೋಡುವುದಾದರೆ ಇದು ಕಣ್ಮುಚ್ಚಿ ತೆಗೆಯುವಷ್ಟರಲ್ಲಿ ಮಾಯವಾಗಿ ಬಿಡಲಿದೆ. ಭಾರತದಲ್ಲಿ ಬರುವ ಬುಲೆಟ್ ಟ್ರೈನ್ಗಳಲ್ಲಿ 3 ರೀತಿಯ ಕ್ಲಾಸ್ ಬೋಗಿಗಳು ಇರಲಿದೆ. ಹೈ ಸ್ಟ್ಯಾಂಡರ್ಡ್, ಬಿಸ್ನೆಸ್ ಹಾಗೂ ಗ್ರ್ಯಾಂಡ್ ಕ್ಲಾಸುಗಳು ಇರಲಿವೆ. ಅಷ್ಟೇ ಅಲ್ಲದೆ ಸೀಟುಗಳು ಕೂಡ 360 ಡಿಗ್ರಿ ರೊಟೇಟ್ ಆಗಲಿದ್ದು, ನಿಮ್ಮವರೊಡನೆ ಫೇಸ್ ಟು ಫೇಸ್ ಕೂತು ಮಾತನಾಡುತ್ತಾ ಜರ್ನಿ ಮಾಡಬಹುದು. ಆದರೆ 2027ರ ಆಗಸ್ಟ್ 15ರಂದು ಮೊದಲ ಹಂತವಾಗಿ ಒಂದು BulletTrain ಅಷ್ಟೇ ಸಂಚಾರ ನಡೆಸಲಿದೆ.
MumbaitoAhamedbad bullet train ಸಂಪೂರ್ಣ 2029ಕ್ಕೆ ಯೋಜನೆ ಪೂರ್ಣಗೊಳ್ಳಲಿದೆ. ಈಗಾಗಲೇ 1,08,000 ಕೋಟಿ ಬಜೆಟ್ನಲ್ಲಿದ್ದ ಇದರ ಖರ್ಚು ಈಗಾಗಲೇ 1,98,000 ಕೋಟಿಗೆ ತಲುಪಿದೆ. ಅಂದರೆ ಅಂದಾಜಿಗಿಂತ ಬಹುತೇಕ ಡಬಲ್ ಆಗಿದೆ. ಅಷ್ಟೇ ಅಲ್ಲದೆ, 2016ರಲ್ಲಿ ಆರಂಭಗೊಂಡ ಈ ಯೋಜನೆ 2022ರಲ್ಲೇ ಅಂತ್ಯವಾಗಬೇಕಿತ್ತು. ಆದರೆ ಕಾರಣಾಂತರಗಳಿಂದ ವಿಳಂಬವಾಗಿದೆ. ಬುಲೆಟ್ ಟ್ರೈನಿನ ಟೆಕ್ನಾಲಜಿ ಹಾಗೂ ಸುರಕ್ಷತೆಗಳನ್ನು ನೋಡೋದಾದರೆ, ಭಾರತದಲ್ಲಿ ಮೊದಲ ಬಾರಿಗೆ ಸ್ಲ್ಯಾಬ್ ಟ್ರ್ಯಾಕ್ ಸಿಸ್ಟಮ್ ಅನ್ನು ಬಳಸಲಾಗ್ತಿದೆ. ಅಂದರೆ ಸಾಂಪ್ರದಾಯಿಕ ರೈಲು ಹಳಿಗಳ ಮೇಲೆ ಇರುವ ಕಲ್ಲುಗಳು ಇಲ್ಲಿರಲ್ಲ. ಜೊತೆಗೆ ಭೂಕಂಪನ ಪತ್ತೆ ಹಚ್ಚೋ ಅರ್ಲಿ ವಾರ್ನಿಂಗ್ ಸಿಸ್ಟಮ್ ಕೂಡ ಇದರಲ್ಲಿದೆ. ಸುರಕ್ಷತೆಯ ವಿಷಯದಲ್ಲಿ ನೋ ಕಾಂಪ್ರಮೈಸ್. ಹಾಗಾಗಿ BulletTrain ನಿಮ್ಮನ್ನ ಸುರಕ್ಷಿತವಾಗಿ ನಿಗದಿತ ಸ್ಥಳಕ್ಕೆ ಕೊಂಡೊಯ್ಯಲಿದೆ. ಮುಂಬೈ ಟು ಅಹಮದಾಬಾದ್ ನಡುವಿನ ಒಟ್ಟು 12 ಸ್ಟೇಷನ್ಗಳಲ್ಲಿ ನಿಲ್ಲಲಿರುವ ಈ BulletTrain ಒಟ್ಟು 508 ಕಿಲೋಮೀಟರ್ ಸಾಗಲಿದೆ. ಇದರಲ್ಲಿ ಸಮುದ್ರದ ಅಡಿಯಲ್ಲೂ ಒಟ್ಟು 21 ಕಿಲೋಮೀಟರ್ ಸುರಂಗ ಮಾರ್ಗವೂ ಇರಲಿದೆ. ಟಿಕೆಟ್ಗಳ ದರ ಒಂದು ಅಂದಾಜಿನ ಪ್ರಕಾರ 2,000ದಿಂದ 3,000 ಎಂದು ಹೇಳಲಾಗುತ್ತಿದ್ದರೂ ಮತ್ತಷ್ಟು ಹೆಚ್ಚಾಗುವುದು ಖಚಿತ. ಒಟ್ಟಾರೆ 2027ನೇ ವರ್ಷ ಭಾರತದ ರೈಲ್ವೆ ಇಲಾಖೆಯಲ್ಲಿ BulletTrain ಮೂಲಕ ಸಂಚಾರದಲ್ಲಿ ಕ್ರಾಂತಿಯಾಗಲಿದೆ. BulletTrain ಇದೊಂದು ಬರೀ ಟ್ರೈನ್ ಅಲ್ಲ, ಭಾರತದ ಭವಿಷ್ಯದ ವೇಗ. ನಮ್ಮ ದೇಶದ ಇನ್ಫ್ರಾಸ್ಟ್ರಕ್ಚರ್ ವರ್ಲ್ಡ್ ಕ್ಲಾಸ್ ಮಟ್ಟಕ್ಕೆ ಹೋಗ್ತಿದೆ ಅನ್ನೋದಕ್ಕೆ ಇದೇ ಸಾಕ್ಷಿ. ನೀವೇನಂತೀರಾ? ಬುಲೆಟ್ ಟ್ರೈನ್ಗಾಗಿ ಕಾಯುವ ದಿನಗಳು ಕಡಿಮೆಯಾಗುತ್ತಿದೆ. ದೇಶದ ಜನರಲ್ಲಿ ಹೊಸ ಆಸೆ ಚಿಗುರೊಡೆದಿದೆ. ಹಾಗಾಗಿ ಈ ವೇಗದ BulletTrain ನಿಗದಿತ ಸಮಯಕ್ಕೆ ಬಂದರೆ ಸಾಕಲ್ವೇ?